Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲೂ ಸಹ ವಿಶೇಷ ಚೇತನರ ಆಯುಕ್ತರ ನೇಮಕಾತಿಗಾಗಿ ಎಷ್ಟೆಲ್ಲ ಕಸರತ್ತುಗಳು ಎಷ್ಟು ವರ್ಷಗಳಿಂದ ನಡೆದವು ಅಂತ ತಮ್ಮ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಯಾಕಪ್ಪ ಹೀಗೆ ಅಂತ ಯೋಚನೆ ಮಾಡೋದು ಎಲ್ಲರೂ ಸಹಜ. ಅಂಗವಿಕಲರ ಇಲಾಖೆ, ವಿಶೇಷ ಚೇತನರ ಇಲಾಖೆ ಅಂದರೆ ಎಲ್ಲರಿಗೂ ಕೂಡ ನಿರಾಸಕ್ತಿ, ಅಸಡ್ಡೆ. ಹೌದು, ಇಂತಹದ್ದೇ ಒಂದು ಸುದ್ದಿ ನಮ್ಮ ದೇಶದ ಕೇಂದ್ರದ ರಾಜಧಾನಿ ದೆಹಲಿಯಿಂದ ಬರ್ತಾ ಇದೆ. ಆ ಸುದ್ದಿಯನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಬೇಗ ಲೈಕ್ ಕೊಟ್ಬಿಟ್ರಪ್ಪ. ಯಾಕಂದರೆ ಪ್ರತಿದಿನ ಇದೇ ರೀತಿಯ ಹೊಸ ಹೊಸ ವಿಚಾರಗಳನ್ನು ನಮ್ಮ ವಿಶೇಷ ಚೇತನರ ಬಗ್ಗೆ ನಿಮಗೆ ತಿಳಿಸ್ತಾ ಇರ್ತೀನಿ. ವಿಶೇಷ ಚೇತನರಿಗಾಗಿ ಮೀಸಲಿಟ್ಟಿರುವ ವಿವಿಧ ಹುದ್ದೆಗಳಲ್ಲಿ ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ವಿಶೇಷ ನೇಮಕಾತಿ ಆಂದೋಲನವನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದ ಕಳೆದ ವರ್ಷದ ಆದೇಶವನ್ನು ಪಾಲಿಸುತ್ತಿಲ್ಲ ಎಂದು ಆರೋಪಿಸಿ National Federation of the Blind ಸಲ್ಲಿಸಿದ ಮನವಿಯನ್ನು ನ್ಯಾಯಾಲಯವು ವ್ಯವಹರಿಸುತ್ತಿದೆ. ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಮನಮೋಹನ್ ಮತ್ತು ನ್ಯಾಯಮೂರ್ತಿ ಮನ್ಮೀತ್ ಪಿ ಎಸ್ ಅರೋರಾ ಅವರೊಳಗೊಂಡ ಪೀಠವು ಅರ್ಜಿಯ ಕುರಿತು ನೋಟಿಸ್ ಜಾರಿಗೊಳಿಸಿತ್ತು ಮತ್ತು ಅದರ ಪ್ರತಿಕ್ರಿಯೆಯನ್ನು ಸಲ್ಲಿಸುವಂತೆ ದೆಹಲಿ ಸರ್ಕಾರವನ್ನು ಕೇಳಿದೆ. ವಿಕಲಚೇತನರ ರಾಜ್ಯ ಆಯುಕ್ತರ ಎಸ್ ಎಸ್ ಪಿ ಡಿ ಹುದ್ದೆಯನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ದೆಹಲಿ ಹೈಕೋರ್ಟ್ ಬುಧವಾರ ದೆಹಲಿ ಸರ್ಕಾರಕ್ಕೆ ಸೂಚಿಸಿದೆ. ವಿಶೇಷ ಚೇತನರಿಗಾಗಿ ಮೀಸಲಿಟ್ಟಿರುವ ವಿವಿಧ ಹುದ್ದೆಗಳಲ್ಲಿ ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ವಿಶೇಷ ನೇಮಕಾತಿ ಆಂದೋಲನವನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದ ಕಳೆದ ವರ್ಷದ ಆದೇಶವನ್ನು ಪಾಲಿಸುತ್ತಿಲ್ಲ ಎಂದು ಆರೋಪಿಸಿ ನ್ಯಾಷನಲ್ ಆಫ್ the blind ಸಲ್ಲಿಸಿದ ಮನವಿಯನ್ನು ಸರ್ಕಾರ ಸಾರಿ ಕೋರ್ಟು ಅದನ್ನು ವ್ಯವಹರಿಸ್ತಾ ಇದೆ. ಸಂಸ್ಥೆಯ ಪರ ವಾದ ಮಂಡಿಸಿದ ಹಿರಿಯ ವಕೀಲ ಎಸ್ ಕೆ ರುಂಗ್ತಾ ನೇಮಕಾತಿ ಪ್ರಕ್ರಿಯೆ ಸಂಬಂಧಿಸಿದಂತೆ ಇನ್ನೂ ಕ್ರಮ ಕೈಗೊಳ್ಳಬೇಕಾಗಿದ್ದು, ರಾಜ್ಯ ಆಯುಕ್ತರ ಅನುಪಸ್ಥಿತಿಯಲ್ಲಿ ಮುಖ್ಯ ಆಯುಕ್ತರಿಗೆ ವಿಷಯ ತಿಳಿಸಬೇಕು ಎಂದರು. ಎಸ್ ಸಿ ಪಿ ಡಿ ಇಲ್ಲ ಮುಖ್ಯ ಆಯುಕ್ತರಿಗೆ ಕಳುಹಿಸಲಿ ಎಂದರು. ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಮನಮೋಹನ್ ಮತ್ತು ನ್ಯಾಯಮೂರ್ತಿ ಮನ್ಮೀತ್ ಪಿ ಎಸ್ ಅರೋರಾ ಅವರನ್ನು ಒಳಗೊಂಡ ಪೀಠವು ಅರ್ಜಿಯ ಕುರಿತು ನೋಟಿಸ್ ಜಾರಿಗೊಳಿಸಿತ್ತು ಮತ್ತು ಅದರ ಪ್ರತಿಕ್ರಿಯೆಯನ್ನು ಸಲ್ಲಿಸುವಂತೆ ದೆಹಲಿಯನ್ನು ಕೇಳಿದೆ ದೆಹಲಿ ಸರ್ಕಾರವನ್ನು ಕೇಳಿದೆ. ಪ್ರತಿವಾದಿಸಿದ ದೆಹಲಿ ಸರ್ಕಾರವು ಮುಂದಿನ ವಿಚಾರಣೆ ದಿನಾಂಕದ ಮೊದಲು ದೆಹಲಿಗೆ ಅಂಗವಿಕಲ ವ್ಯಕ್ತಿಗಳ ರಾಜ್ಯ ಆಯುಕ್ತರ ಹುದ್ದೆಯನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳುವಂತೆ ನಿರ್ದೇಶಿಸಲಾಗಿದೆ ಎಂದು ನ್ಯಾಯಾಲಯ ಹೇಳಿದೆ. ಮಾರ್ಚ್ ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆಗಿನ ಮುಖ್ಯ ನ್ಯಾಯಾಧೀಶರ ನೇತೃತ್ವದ ವಿಭಾಗೀಯ ಪೀಠವು ವಿಕಲಚೇತನರಿಗೆ ಮೀಸಲಾದ ವಿವಿಧ ಹುದ್ದೆಗಳಲ್ಲಿ ಖಾಲಿ ಇರುವ ಬ್ಯಾಕ್ಲಾಗ್ಗಳನ್ನು ಕಾಲಮಿತಿಯಲ್ಲಿ ಭರ್ತಿ ಮಾಡಲು ವಿಶೇಷ ನೇಮಕಾತಿ ಅಭಿಯಾನವನ್ನು ಕೈಗೊಳ್ಳುವಂತೆ ದೆಹಲಿ ಸರ್ಕಾರವನ್ನು ನಿರ್ದೇಶನ ನೀಡಿತ್ತು. ವಿಕಲಚೇತನರಿಗೆ ಸಂಬಂಧಿಸಿದಂತೆ ಬಡ್ತಿ ಮೀಸಲಾತಿ ವಿರುದ್ಧ ವಿವಿಧ ಇಲಾಖೆಗಳು ವರದಿ ಮಾಡಿರುವ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವಂತೆ ನಿರ್ದೇಶನ ನೀಡಿದ್ದು, ವ್ಯತ್ಯಯ ಉಂಟಾದರೆ ಅದನ್ನು ಪಾಲಿಸದಿದ್ದಕ್ಕಾಗಿ ಅವಹೇಳನಕಾರಿ ಕ್ರಮ ಆಹ್ವಾನ ನೀಡುವುದಾಗಿ ಹೇಳಿದೆ. ಡ್ರೈವ್ ಅನ್ನು ಮೇಲ್ವಿಚಾರಣೆ ಮಾಡಲು ಎಸ್ ಸಿ ಪಿ ಡಿಯನ್ನು ನ್ಯಾಯಾಲಯವು ಕೇಳಿದೆ ಮತ್ತು ಪ್ರಕ್ರಿಯೆ ಮುಗಿದ ನಂತರ ಶೂನ್ಯ ಖಾಲಿ ಹುದ್ದೆಗಳನ್ನು ವರದಿ ಮಾಡಿದ ಮೂವತ್ತ್ಮೂರು ಇಲಾಖೆಗಳಿಂದ ಖಾಲಿವಾರು ರೋಸ್ಟರ್ ಅನ್ನು ಪರೀಕ್ಷಿಸಲು ಮತ್ತು ಯಾವುದೇ ಬ್ಯಾಕ್ಲಾಗ್ ಅನ್ನು ಪರಿಹರಿಸಲು ಆಯುಕ್ತರು ಸ್ವತಂತ್ರರಾಗಿರುತ್ತಾರೆ ಎಂದು ಸಹ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಸುಪ್ರೀಂ ಕೋರ್ಟ್ ನೀಡಿದ ಆದೇಶಗಳ ಹೊರತಾಗಿಯೂ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡದ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಅರ್ಜಿ ಸಲ್ಲಿಸಿದ್ದೇವೆ ಎಂದು ಅರ್ಜಿದಾರರ ಸಂಸ್ಥೆ ವಾದಿಸಿದೆ. ಜುಲೈ ಹದಿನಾದ ಹದಿನೈದರಿಂದ ಮುಂದಿನ ವಿಚಾರಣೆ ನಡೆಯಲಿದೆ ಎಂದು ನ್ಯಾಯಾಲಯ ತಿಳಿಸಿದೆ. ಏನೇ ಆಗಲಿ ಸ್ನೇಹಿತರೆ, ರಾಜ್ಯ ದೇಶಾದ್ಯಂತ ಅಂಗವಿಕಲರ ಈ ಗೋಳು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಯಾವ ಸರ್ಕಾರಕ್ಕೂ ಕೂಡ ಅಂಗವಿಕಲರ ಚಿಂತೆ ಇಲ್ಲದಾಗಿದೆ ಎನ್ನುವುದೇ ವಿಪರ್ಯಾಸ.